ನಾವೀಗ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಮೈಲಾರದಲ್ಲಿದ್ದೇವೆ. ಇಲ್ಲಿ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ನಾಳೆ ಸಾಯಂಕಾಲ 5:30ಕ್ಕೆ ನಡೆಯಲಿದೆ. ಈಗಾಗಲೇ ಇಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದು ಚಂದಾಪುರ ಮತ್ತು ಮೈಲಾರಕ್ಕೆ ನಡುವೆ ಇರುವಂಥ ಒಂದು ನದಿ. ಈ ತುಂಗಭದ್ರಾ ನದಿಯಲ್ಲಿ ಚಂದಾಪುರದಿಂದ ಮೈಲಾರಕ್ಕೆ ಹೋಗಬೇಕಾದ್ರೆ ದೋಣಿ ಬುಟ್ಟಗಳ ಸಹಾಯವನ್ನು ನೀವು ಪಡ್ಕೋಬೇಕಾಗತ್ತೆ. ಇದರ ಮುಖಾಂತರ ನೀವು ಭಕ್ತಾದಿಗಳು ಮೈಲಾರಕ್ಕೆ ಹೋಗಬಹುದು. ನೋಡಿ, ಈಗ ಮೈಲಾರದ ನದಿಯಲ್ಲಿ ಲಕ್ಷಾಂತರ ಭಕ್ತರು ಈಗಾಗಲೇ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಇದು ಒಂಥರ ಪ್ರಯಾಗ್ರಾಜ್ ಥರ ಕಾಣ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ಭಕ್ತಾದಿಗಳು ಹೇಗೆ ತುಂಬಿ ತುಳುಕ್ತಾ ಇದ್ರು, ಅದೇ ರೀತಿ ಈಗ ಈ ತುಂಗಭದ್ರಾ ನದಿಯಲ್ಲಿ ಭಕ್ತರು ತುಂಬಿದ್ದಾರೆ. ನೋಡಿ ಈಗ ಯಾವ ಥರ ಇಲ್ಲಿ ಜನಗಳು ಇದ್ದಾರೆ ಅಂತ. ಇನ್ನು ನಾಳೆವರೆಗೂ ತುಂಬ ತುಂಬ ಜನ ಬರೋ ನಿರೀಕ್ಷೆ ಇದೆ. ಕಳೆದ ಬಾರಿ ಕೊರವಯ್ಯ ನುಡಿದ ಕಾರ್ಣಿಕ ನಿಜವಾಗಿತ್ತು ಅಂತ ಭಕ್ತರ ಅಪಾರ ನಂಬಿಕೆ. ಆದುದರಿಂದ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವ ನಿರೀಕ್ಷೆ ಇದೆ. ನೋಡಿ, ಈಗಾಗಲೇ ಮೈಲಾರ ಮತ್ತು ಚಂದಾಪುರ ಈ ನಡುವೆ ಇರುವಂಥ ನದಿಯಲ್ಲಿ ತುಂಗಭದ್ರಾ ನದಿ ಈಗಾಗಲೇ ಭರ್ತಿಯಾಗಿದೆ. ಇನ್ನು ನಾಳೆ ಸಾಯಂಕಾಲವರೆಗೂ ಜನ ಬರುವ ನಿರೀಕ್ಷೆ ಇರುವುದರಿಂದ ಇನ್ನೂ ಭಕ್ತರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ.